ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಯಲ್ಲಿ ಮಳೆಗಾಲ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಚ್ಚಲ ಮನೆಗೆ ಬೆಂಕಿ ಒಟ್ಟಿರ್ತಾರೆ, ಹೊರಗಡೆ ಜೋರಾಗಿ ಮಳೆ ಸುರಿತಾ ಇರುತ್ತೆ. ನಾವಿಲ್ಲಿ ಹಲಸಿನ ಬೇಳೆನೋ ಅಥವಾ ಗೇರು ಬೀಜನೋ ಒಲೆಯಲ್ಲಿ ಸುಟ್ಕೊಂಡ್ಬಿಟ್ಟು ಜಪ್ಕೊಂಡು ತಿನ್ನೋಕ್ಕೆಲ್ಲ ಸಖತ್ತಾಗಿರುತ್ತೆ. ನಾವು ಸುಟ್ಕೊಂಡೆಲ್ಲ ತಿಂದ್ವಿ, ಆದರೆ ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕಾಗಿಲ್ಲ. ಈ ಸರಿ ಏನೋ ಬೇಗ ಮಳೆಗಾಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಪ್ಪ ಅಂತೂ ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ ಅಂತ ಹೇಳ್ಬಿಟ್ಟು ಹಲಸಿನಕಾಯಿ ಮಾವಿನಕಾಯಿ ಎಲ್ಲ ಎಷ್ಟೊಂದು ಕೊಯ್ಕೊಂಡು ಬಂದಿಟ್ಟಿದ್ದಾರೆ, ತಿನ್ನೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಅವರಿಗೆ ಕಷ್ಟ ಆಗುತ್ತೋ ಬಿಡತ್ತೋ ಅಂತ ನೋಡಲ್ಲ ಅಪ್ಪ ಅಮ್ಮ. ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ ಅಂತಂದರೆ ಅದು ಮಾಡಬೇಕು ಇದು ಮಾಡಬೇಕು ಹಾಗೆ ಹೀಗೆ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾನೇ ಇರ್ತಾರೆ. ನಾವು ಬೇಡ ಅಂದರೂ ಕೂಡ ಅವರು ಕೇಳೋದೇ ಇಲ್ಲ, ನಮ್ಗೆ ಗೊತ್ತಿಲ್ಲದಿರೋ ಹಾಗೆ ಏನಾದರೂ ಒಂದು ಮಾಡಿಬಿಟ್ಟಿರ್ತಾರೆ. ಅಮ್ಮ ಅಂತೂ ನಮ್ಗೆ ಗೊತ್ತಿಲ್ಲದಿದ್ದಂಗೆ ಪರೋಟ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಇವಾಗ ಹಲಸಿನಕಾಯಿ ಚಿಪ್ಸ್ ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನಂತೂ ಹೆಲ್ಪ್ ಮಾಡೋಕ್ಕೂ ಇಲ್ಲ.
ರಜೆಗಳಿಗೆ ತಕೊಂಡೆ. ಇಪ್ಪತ್ತೊಂಬತ್ತನೇ ತಾರೀಕಿಂದ ಗೃಹ ಪ್ರವೇಶ ಅಲ್ಲಿ ಮನೆಯಲ್ಲಿ ಹೇಳಿ ತಗೊಂಡ ಒಂದು ಹನ್ನೊಂದನೇ ತಾರೀಕುವರೆಗೂ ತಗೊಂಡ್ಬಿಟ್ಟೆ. ಹನ್ನೊಂದಲ್ಲ ಹತ್ತಕ್ಕೆ ಬಿಟ್ಟೆ. ಈಗ ನೋಡು ಒಳ್ಳೆ ಅವತಾರ ತೋರಿಸ್ತದೆ ಅದು ನನಗೆ. ಓಕೆ ಸಾಯಿ, ಅಲ್ಲೆಂತಾರು ಕೆಲಸ ಎಲ್ಲ ಮಾಡ್ಕೊಡ್ಲಿಕ್ಕಾಗ್ತದೆ, ಮತ್ತು ರಜೆ ಬಂದು ಕೂತ್ಕೊಳ್ಳೋದು ಬೇಡ ಮನೇಲಿ ಹೇಳಿ.
ನಾನು ಪೀರಿಯಡ್ಸ್ ಆಗಿರೋದ್ರಿಂದ ಹಲಸಿನಕಾಯಿ ಚಿಪ್ಸ್ ಮಾಡೋದಕ್ಕೆ ಏನು ಹೆಲ್ಪ್ ಮಾಡೋ ಹಾಗಿರಲಿಲ್ಲ. ಒಂದು ಕಡೆ ಸುಮ್ಮನೆ ಕೂತ್ಕೊಂಡಿದ್ದೆ. ಇಲ್ಲಿ ಗಂಗೆ ಹಲಸಿನಕಾಯಿ ಎಲ್ಲ ಕಟ್ ಮಾಡಿ ಸೊಳೆ ಎಲ್ಲ ಬಿಡಿಸ್ತಾ ಇದ್ಲು. ಹಾಗೆ ಅವಳ ಜೊತೆಗೆ ಮಾತಾಡ್ತಾ ಇದ್ದೆ. ತುಂಬ ಹೊಟ್ಟೆ ನೋವು ಅಂತೇಳಿ ಒದ್ದಾಡ್ತಾ ಇದ್ದೆ. ಅದಕ್ಕೆ ಅವಳು ಯಾಕೆ ಅಷ್ಟೊಂದು ಹೊಟ್ಟೆ ನೋವು ಈಗಲೂ ಬರುತ್ತಾ ಅಂತೆಲ್ಲ ಕೇಳ್ತಾ ಇದ್ಲು. ಅದನ್ನೇ ಅವಳ ಹತ್ರ ಮಾತಾಡ್ತಾ ಇದ್ದೆ. ಊರಲ್ಲಿ ಗೃಹಪ್ರವೇಶ ಅಂತ ಹೇಳ್ಬಿಟ್ಟು ಒಂದು ಹತ್ತು ಹನ್ನೊಂದು ದಿವಸಗಳ ಕಾಲ ನಾನು ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟೆ. ಆಮೇಲೆ ಸಿಕ್ಕಾಪಟ್ಟೆ ಒದ್ದಾಡಿಬಿಟ್ಟೆ ಮಾತ್ರ. ಅಯ್ಯಪ್ಪ ಯಾಕಾದರೂ ತೊಗೊಂಡೆ ಅಂತ ಅನಿಸ್ತು. ಆಮೇಲೆ ಮನೆಯಲ್ಲಿ ಗೃಹಪ್ರವೇಶ ಎಲ್ಲ ಮುಗಿಸ್ಕೊಂಡು ಅಜ್ಜನ ಮನೆ ಮದುವೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದೆ. ಅಮ್ಮನ ಮನೆಗೆ ಬರ್ತಿದ್ದಂಗೆ ಆರಾಮಾಗಿ ಒಂದು ಕಡೆ ಕೂತ್ಕೊಳ್ಳೋ ಹಂಗಾಗೋಯ್ತು. ನಾಲ್ಕು ದಿವಸ ಏನು ಹೆಲ್ಪ್ ಕೂಡ ಮಾಡೋ ಹಾಗಿರಲಿಲ್ಲ. ಕಷ್ಟ ಆಗತ್ತೆ, ಚಿಪ್ಸ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೆ ಅಮ್ಮನಿಗೆ. ಅಡುಗೆ ಕೆಲಸ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇದೆಲ್ಲ ಮಾಡೋದು ಕಷ್ಟ ಆಗುತ್ತೆ, ಬೇಡ ಅಂತ ಹೇಳಿದ್ರು ಕೂಡ ಅವರು ಕೇಳ್ತಾ ಇರಲಿಲ್ಲ. ಅಪ್ಪ ಮತ್ತು ಖುಷಿ ಇಬ್ಬರು ಚಿಪ್ಸ್ ಮಾಡೋದಕ್ಕೆ ಅಂತೇಳಿ ಕಟ್ ಮಾಡಿಕೊಡ್ತಾ ಇದ್ರು ಅವರಿಬ್ಬರು. ಅಮ್ಮ ಇಲ್ಲಿ ಕರಿತಾ ಇದ್ರು, ಗ್ಯಾಸ್ ಮೇಲೆ ಕರಿತಾ ಇದ್ರು. ಅಮ್ಮ ಒಲೆ ಬೆಂಕಿ ಉಟ್ಕೊಂಡೆಲ್ಲ ಮಾಡೋದು ತುಂಬ ಕಷ್ಟ ಆಗತ್ತೆ, ಆ ಕಡೆ ಈ ಕಡೆ ಓಡಾಡ್ಕೊಂಡು ಮಾಡೋದು.
ಎರಡು ಮೂರು ಹಲಸಿನಕಾಯಿ ಕಡ್ಕೊಂಡ್ಬಿಟ್ಟಿದ್ರು ಅವರು. ಆದರೆ ಎರಡು ಮಾತ್ರ ಸ್ವಲ್ಪ ಚೆನ್ನಾಗಿತ್ತು, ಇನ್ನೊಂದು ಮಳೆ ನೀರೆಲ್ಲ ಕುಡಿದ್ಬಿಟ್ಟಿತ್ತು, ಬೆಳೆದೋಗಿತ್ತಂತೆ, ಅದಕ್ಕೆ ಅದನ್ನ ಮಾಡೋಕ್ಕೋಗಿಲ್ಲ. ಇಲ್ಲಿ ಖುಷಿ ಮತ್ತು ಅಪ್ಪ ಇಬ್ಬರು ಕೂತ್ಕೊಂಡು ಕಟ್ ಮಾಡ್ತಾ ಇದ್ದಾರೆ. ಹಾಗೆ ಅಮ್ಮ ಕರೆದಿದ್ದನ್ನ ಟೇಸ್ಟ್ ನೋಡೋದಕ್ಕೆ ತಂದು ಕೊಟ್ಟಿದ್ದಾರೆ ಅವರಿಗೆ. ಆರುಷಿ ಇಲ್ಲಿ ವಿಡಿಯೋ ಮಾಡ್ಕೊಂಡು ಬಂದವಳು. ಆರುಷಿ ಹತ್ರ ವಿಡಿಯೋ ಮಾಡ್ಕೊಂಡು ಬಾ ಅಂತ ಹೇಳಿದ್ದೆ, ನಾನು ವಿಡಿಯೋ ಮಾಡೋಂಗಿರ್ಲಿಲ್ಲಲ್ಲ. ನೋಡಿ ಇಲ್ಲಿ ಅಪ್ಪ ಮತ್ತು ಖುಷಿ ಕೂತ್ಕೊಂಡು ಕಟ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಊರಿಗೆ ಹೋಗಿಬಿಟ್ರೆ ಅವರು ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಅದು ಇದು ಏನೇನೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಬೇಡ ಅಂದರೂ ಕೇಳಲ್ಲ. ಒಂದು ಕಡೆ ಬೇಜಾರಾಗತ್ತೆ, ನಾನು ಒಳಗಡೆ ಇದ್ದರೆ ಹೆಲ್ಪ್ ಮಾಡ್ಬೋದಿತ್ತು, ಇವಾಗ ನಾನು ಹೆಲ್ಪ್ ಮಾಡೋಕ್ಕಾಗಲ್ವಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ ನನಗೆ. ಅಕ್ಕ ಕೂಡ ಇರಲಿಲ್ಲ, ಅವಳು ಅವ್ರ ಮನೆಗೆ ಹೋಗಿದ್ಲು. ನಾಳೆ ಅಕ್ಕ ಬರ್ತಾಳೆ, ಅಕ್ಕ ಬಂದಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ತಾ ಇದ್ದೆ. ಆದರೆ ಅಮ್ಮ ಕೇಳ್ತಾ ಇರಲಿಲ್ಲ, ಅವ್ರು ಇವತ್ತೇ ಮಾಡಬೇಕು ಅಂಥೇಳಿ. ಚಿಪ್ಸ್ ರೆಡಿ ಆಯಿತು ನೋಡಿ. ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡಿ ಹಾಕಿ ಈಗ ಚಿಪ್ಸ್ನ ರೆಡಿ ಮಾಡಿದ್ರು. ಕೊನೆಗೆ ಚಿಪ್ಸ್ ಎಲ್ಲ ಕಟ್ ಚಿಪ್ಸಿಗೆ ಹಲಸಿನಕಾಯಿಂದೆಲ್ಲ ಕಟ್ ಮಾಡಾದಮೇಲೆ ಕೊನೆಗೆ ಖುಷಿ ತಾನು ಕರಿತೀನಿ ಅಂತ ಅವಳು ಸ್ವಲ್ಪ ಕರೆದ್ಲು. ಮಾವಿನ ಹಣ್ಣು ಬಿದ್ದಿದೆಯಾ ಅಂತ ನೋಡೋದು. ಈ ಮಾವಿನ ಹಣ್ಣು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಹಪ್ಪಳ ಮಾಡೋದಕ್ಕೂ ಕೂಡ ಸಖತ್ತಾಗಿರುತ್ತೆ. ಅಮ್ಮ ಹಪ್ಪಳ ಕೂಡ ಮಾಡಿದ್ದಾರೆ. ಹಾಗೆ ಇದು ಸಾಸಿವೆ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದರ ಪಲ್ಯ, ಸಾಂಬಾರು, ಸಾಸಿವೆ ಎಲ್ಲ ಸಖತ್. ಒಂದೇ ಸಿಕ್ತು ಇವಾಗ ನನಗೆ, ಮತ್ತೆ ಎಲ್ಲೂ ಸಿಕ್ಕಿಲ್ಲ. ಎಲ್ಲ ಮಾವಿನ ಮರದ ಕೆಳಗಡೆ ಹುಡ್ಕೊಂಡು ಬಂದೆ. ಇವತ್ತು ಚೆನ್ನಾಗಿ ಮಳೆ ಕೂಡ ಬಿತ್ತು. ಇದು ಗಜಲಿಂಬು ಉಪ್ಪಿನಕಾಯಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಸಾರು ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಪ್ಪೆ ಹುಳಿ ಥರ ಎಲ್ಲ ಚಿತ್ರಾನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಮಳೆ, ಇಲ್ಲಿ ಸೆಕೆ ಸಿಕ್ಕಾಪಟ್ಟೆ ಇತ್ತಾಯಿ, ಸೆಕೆ ಸಿಕ್ಕಾಪಟ್ಟೆ ಇತ್ತು, ತಡ್ಕೊಂಬಲಾಗದಿದ್ದಷ್ಟು. ಇಲ್ಲಿ ಸೆಕೆ ಸೆಕೆ ರಾಶಿ ಇತ್ತು ಇಲ್ಲಿ. ಪಾರಿಜಾತ ಅಂತೂ ಏನ್ ಚಂದ. ಆ? ಮಳೆ ಬರ್ತಾ ಇದ್ದು.
ಆಯ್ ಅವಾಗಿಂದ ಮಳೆ ಮಳೆ ಮಾವಿನ ಹಪ್ಳ ಒಳಗೆ ಹೊರಗೆ ತೆಗೆ ತೆಗೆದಂತೂ ಮಳೆ ಬಂದು ಅದು ಇಲ್ಲ ಅಷ್ಟ.
ಈಗ ಸಣ್ಣ ಮಳೆ ಬರ್ತಾ ಇದ್ದು, ದೊಡ್ಡ ಮಳೆ ಬಂದು ಹೋಗಿ ಸಣ್ಣ ಮಳೆ
ಆವಾಗ ದೊಡ್ಡ
ರಾಶಿ, ದೊಡ್ಡ ಮಳೆ ಅಲ್ಲದೆ ಮೀಡಿಯಂ ಮಳೆ.
ಸುಮಾರು ದೊಡ್ಡಕ್ ಬಂದಿತ್ತಲ್ಲ, ಗರ್ಜನೆನೇ ಜಾಸ್ತಿ ಆಗಿತ್ತು.
ನೋಡ್ ಗುಡುಗು ಮಿಂಚು ನೋಡಿದ್ರೆ ಗುಡುಗು ಬಂದ್ ಬೆಳಗ ಮುಂಚೆಯಿಂದ ದಡ ಬಡ ಹೇಳಿ ಇಷ್ಟೇ ದೊಡ್ಡ ಮಳೆ ಬರ್ತಿದ್ದದ್ದು.
ಆಕಾಶ ಯಪ್ಪ ಆನುನಿ ಗುಡುಗ್ತಿತ್ತು ಆಕಾಶ ಕೆಳಗ್ ಬಿದ್ದೋಗ್ತದ. ಸೆಕೆ ಆದ್ರೆ ಇನ್ನೂ ಸೆಕೆನೆ.
ಇನ್ನೂ ಜಾಸ್ತಿ ಸೆಕೆ ಆಗುತ್ತೆ.
ಗರ್ಜನೆ ಕೇಳಿದ್ರೆ ಮತ್ತೆ ಆಕಾಶ ಹರಿದು ಬೀಳುವಂಗಿತ್ತು.
ಮಳೆ ಬಂದ್ಮೇಲೆ ಅಟ್ಲೀಸ್ಟ್ ಸ್ವಲ್ಪನಾದ್ರು ತಂಪಾಗ್ತಂದ್ರೆ ತಂಪಾಯ್ತು.
ಮತ್ತು ಸೆಕೆ ಜಾಸ್ತಿನೇ ಆಯ್ತು.
ಜಾಸ್ತಿ ಸೆಕೆ ಇಲ್ಲಂತೂ.
ಎರಡು ದಿನ ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬೆಂಗಳೂರಿಗೆ ಹೊರಡೋದಕ್ಕೆ ಅಂತ ರೆಡಿ ಆಗಿದ್ದೀನಿ. ಬೆಳಿಗ್ಗೆ ಅಮ್ಮ ದೋಸೆ ಎಲ್ಲ ಮಾಡಿದರು, ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಅಪ್ಪ ಹಲಸಿನ ಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಈಗ ಹಲಸಿನ ಹಣ್ಣು ತಿನ್ನೋದಕ್ಕೆ ಅಂತ ಬಂದಿದ್ದೀನಿ. ನಾವು ಹೊರಟ್ಬಿಡ್ತೀವಿ ಅಂತ ಅಪ್ಪ ಇಲ್ಲಿ ಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಇವಾಗ ಬೆಳಿಗ್ಗೆ ಹತ್ತೂವರೆ ಆಗ್ತಾ ಇದೆ. ಈಗ ಸಿರ್ಸಿಗೆ ಹೋಗಿ ಮನೆಯಲ್ಲಿ ಊಟ ಮಾಡಿಬಿಟ್ಟು ಅತ್ತೆನ ಕರ್ಕೊಂಡು ಹಾಗೆ ಬೆಂಗಳೂರಿಗೆ ಹೊರಡಬೇಕು. ಇವತ್ತು ಭಾನುವಾರ, ನಾಳೆ ಸೋಮವಾರ ಖುಷಿಗೆ ಕಾಲೇಜ್ ಕೂಡ ಸ್ಟಾರ್ಟ್ ಆಗುತ್ತೆ. ಅಪ್ಪ ಅಮ್ಮನಿಗೆ ಅಕ್ಕನಿಗೆಲ್ಲ ಬಾಯ್ ಮಾಡಿಬಿಟ್ಟು ಈಗ ನಾವು ಹೊರಟ್ವಿ. ಇಲ್ಲಿ ನೋಡಿ, ತೂಗು ಸೇತುವೆಗೆ ಬೆಳಬೆಳಿಗ್ಗೆನೆ ಎಷ್ಟೊಂದು ಜನ ಬಂದಿದ್ದಾರೆ, ಎಷ್ಟೊಂದು ವೆಹಿಕಲ್ ನಿಂತ್ಕೊಂಡಿದೆ ಇಲ್ಲಿ. ತುಂಬ ಜನ ಬರ್ತಾರೆ ಈಗ ಬೇರೆ ಬೇರೆ ಕಡೆಯಿಂದೆಲ್ಲ. ಸಂಡೇ ಅಂತೂ ತುಂಬಾ ರಶ್ ಇರುತ್ತೆ ಇಲ್ಲಿ. ಇವತ್ತಿನ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ನನಗೆ ಈ ಥರ ವೆದರ್ ಅಂದರೆ ತುಂಬಾ ಇಷ್ಟ. ಬಿಸಿಲಿರಲಿಲ್ಲ, ಮಳೆ ಚಿಕ್ಕದಾಗಿ ಬರ್ತಾ ಇತ್ತು, ಒಂಥರ ಚೆನ್ನಾಗಿತ್ತು. ನೋಡಿ ಗಿಡ ಮರಗಳೆಲ್ಲ ಎಷ್ಟು ಹಸಿರಾಗಿ ಕಾಣಿಸ್ತಾ ಇದೆ, ತುಂಬ ಖುಷಿಯಲ್ಲಿದೆ ಅವೆಲ್ಲ. ಮಳೆ ನೀರು ಸಿಕ್ಕಿದೆ ಅಲ್ಲ ಅದಕ್ಕೆ, ಅದಕ್ಕೋಸ್ಕರ. ಹಸ್ಬೆಂಡ್ ಈ ವೆದರಲ್ಲಿ ಡ್ರೈವಿಂಗ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಇದ್ರು. ಇವತ್ತು ಅಮ್ಮನ ಮನೆಯಿಂದ ಇವಾಗ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಅತ್ತೆ ಮನೆಗೆ ಹೋಗೋಣ ಅಂತ ಬಂದಿದ್ದೀವಿ. ಈಗ ಅತ್ತೆ ಕರ್ಕೊಂಡು ಬೆಂಗಳೂರಿಗೆ ಹೋಗಬೇಕು. ಬೆಳಗ್ಗೆ ಅಮ್ಮ ಇಡ್ಲಿ, ಸಾಂಬಾರು, ಚಟ್ನಿ, ಮಾವಿನ ಹಣ್ಣು ರಸಾಯನ ಎಲ್ಲ ಮಾಡಿದರು. ಸಖತ್ತಾಗಿತ್ತು ತಿಂಡಿ ತಿಂದು. ಆಮೇಲೆ ಅಪ್ಪ ಹಲಸಿನ ಹಣ್ಣು ಕಟ್ ಮಾಡಿದರು, ಅದೆಲ್ಲ ತಿಂದುಬಿಟ್ಟು ಹಾಗೆ ಹೊರಟ್ವಿ. ಇವಾಗ ಬಂದ್ವಿ ಇಲ್ಲಿ, ಈಗ ಹೆಬ್ಬಳ್ಳಿ ಹತ್ರ ಬಂದ್ವಿ. ಹಾಗೆ ಈಗ ಊಟ ಮಾಡಿಕೊಂಡು ಅತ್ತೆ ಕರ್ಕೊಂಡು ಬೆಂಗಳೂರು ಕಡೆಗೆ. ಸುಮಾರು ದಿವಸ ಆಗಿತ್ತು ಊರ ಕಡೆ. ಇನ್ನು ನಾಳೆಯಿಂದ ಬೆಂಗಳೂರಲ್ಲಿ ನಮ್ಮ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಖುಷಿಗೂ ಕೂಡ ನಾಳೆಯಿಂದ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಊರಲ್ಲಿ ಎಷ್ಟು ಬೇಗ ಹದಿನೈದು ದಿನ ಕಳೆದೋಯ್ತು. ಇವಾಗ ಬೆಂಗಳೂರಿಗೆ ಹೋಗೋದೇ ಬೇಜಾರು ಒಂಥರ. ಚೆನ್ನಾಗಿತ್ತು ಊರಲ್ಲಿ ಕೂಡ. ಊರಿಗೆ ಬಂದು ಹದಿನೈದು ದಿವಸ ಆಗಿತ್ತು. ಅವರು ನಿನ್ನೆ ಅಮ್ಮನ ಮನೆಗೆ ಬಂದು ನಮ್ಮನ್ನ ಕರ್ಕೊಂಡು ಬಂದರು. ನಂಗೊಂಥರ ಹೊಟ್ಟೆಲೆಲ್ಲ ತ್ರಾಸಾಗ್ತಾ ಇತ್ತು, ಅದಕ್ಕೆ ವಾಂತಿ ಮಾಡ್ಕೊಂಡು ಬರೋಣ ಅಂತ ಕೆಳಗಡೆ ಇಳಿದಿದ್ದೆ. ಇವಾಗ ಕಾಡಲ್ಲೇ ಸುಮಾರು ದೂರ ಹೋಗಬೇಕು ಮನೆಗೆ ಹೋಗೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲೂ ಕೂಡ ಎಲ್ಲ ಕಡೆ ಹಸಿರು ಹಸಿರಾಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೋಡಲ್ಲಿ ಒಂದು ವೆಹಿಕಲ್ ಮಾತ್ರ ಹೋಗ್ಬೋದು, ಎರಡು ವೆಹಿಕಲ್ ಹೋಗೋದು ತುಂಬಾ ಕಷ್ಟ ಮಾತ್ರ. ಇಲ್ಲೂ ಕೂಡ ವೆದರ್ ತುಂಬಾ ಚೆನ್ನಾಗಿದೆ ಇವತ್ತು, ಒಳ್ಳೆ ಗಾಳಿ ಬೀಸ್ತಾ ಇದೆ, ತಂಪು ತಂಪು ವಾತಾವರಣ.
ಇವಾಗ ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲು ಸುಮಾರಿಗೆ ಅತ್ತೆ ಮನೆಗೆ ಬಂದು ಮುಟ್ಟಿದ್ವಿ. ಹಾಗೆ ಡೈರೆಕ್ಟ್ ಊಟಕ್ಕೆ ಬನ್ನಿ ಅಂತ ಕರಿತಾಯಿದ್ರು. ಕೈಕಾಲು ತೊಳ್ಕೊಂಡು ಇವಾಗ ಊಟಕ್ಕೆ ಹೊರಡಬೇಕು. ಗೃಹಪ್ರವೇಶ ಟೈಮಲ್ಲಿ ಅತ್ತೆ ಮಾವಂದು ಹಾಗೆ ನಮ್ಮದು ಮತ್ತು ಅತ್ತಿಗೆ ಅವ್ರದ್ದೆಲ್ಲ ಫೋಟೋನ ಕಟ್ಸೋದಕ್ಕೆ ಕೊಟ್ಟಕ್ಕೆ ಹೋಗಿದ್ದೆಲ್ಲ ನಾನು ನಿಮಗೆ ತೋರಿಸಿದ್ದೆ ಸ್ಟುಡಿಯೋ ಎಲ್ಲ. ಅದೆಲ್ಲ ರೆಡಿಯಾಗಿ ಇಲ್ಲಿ ಫೋಟೋ ಎಲ್ಲ ಹಾಕಿಟ್ಟಿದ್ದಾರೆ. ಹಾಗೆ ಇಲ್ಲಿ ದೇವ್ರ ಪೂಜೆ ಎಲ್ಲ ಆಗಿದೆ. ಊಟ ಎಲ್ಲ ಮುಗಿದ ಮೇಲೆ ಲಗೇಜ್ ಎಲ್ಲ ಸರಿ ಮಾಡಿ ಇಟ್ಕೊಳ್ತಾ ಇದ್ವಿ. ಅಮ್ಮನ ಮನೆಯಿಂದ ತಂದ ಹಲಸಿನಕಾಯಿ ಮಾವಿನಕಾಯಿ ಎಲ್ಲ ಇತ್ತು. ಹಾಗೆ ಇಲ್ಲಿದು ಕೂಡ ಹಲಸಿನಕಾಯಿ ಮಾವಿನಕಾಯಿ, ನಂತರ ಊರಲ್ಲಿ ಬೆಲ್ಲ ತಗೊಂಡಿದ್ವಿ, ಜೋನಿ ಬೆಲ್ಲ, ಅವೆಲ್ಲವನ್ನು ಸರಿಯಾಗಿ ಇಟ್ಕೊಂಡು ಇವಾಗ ಹೊರಡಬೇಕು.
ಇಲ್ಲಿ ಕರಿಬೇವಿದೆ ವನ ಇದೆ ಇಲ್ಲಿ.
ಹಾಗೆ ಹೋಗುವಾಗ ಒಳ್ಳೆ ಕರಿಬೇವು ಕಾಣಿಸ್ತು. ಕಾಡಲ್ಲಿರುವಂಥ ಕರಿಬೇವಂತೂ ಘಮ ಘಮ ಅಂತಿರುತ್ತೆ. ಅದಕ್ಕೆ ಅದನ್ನ ಕೊಯ್ಕೊಂಡು ಹೋಗೋಣ ಅಂತ ಇಳಿದೆ. ಇಲ್ಲಿ ಎಲ್ಲ ಕಡೆ ಕರಿಬೇವು ತುಂಬಿಕೊಂಡಿದೆ, ಒಂಥರ ಕರಿಬೇವಿನ ವನನೇ ಇದೆ ಅಂತ ಹೇಳ್ಬೋದು. ಈಗ ಬೆಂಗಳೂರು ಕಡೆಗೆ ಹೊರಟ್ವಿ. ಸಂಜೆ ನಾವು ಹೋಗಿ ಮುಟ್ಟುವಾಗ ಹನ್ನೊಂದು ಹನ್ನೊಂದುವರೆ ಆಗ್ಬೋದು. ವೆದರ್ ಒಂಥರ ಚೆನ್ನಾಗಿರೋದ್ರಿಂದ ಹೋಗೋದಕ್ಕೊಂಥರ ಆರಾಮಾಗಿರುತ್ತೆ. ತುಂಬ ಬಿಸಿಲಾಗ್ಬಿಟ್ರೆ ಒಂಥರ ಕಷ್ಟ. ಮಳೆನೂ ಇಲ್ಲ, ಬಿಸಿಲು ಇಲ್ಲ, ಒಂಥರ ಚೆನ್ನಾಗಿದೆ ಕೂಲಾಗಿ. ನಾವಿಲ್ಲಿ ಹಾವೇರಿ ರೂಟಲ್ಲಿ ಹೋಗ್ತಾ ಇದ್ದೀವಿ. ಸುಮಾರು ದೂರದವರೆಗೆ ರೋಡೆಲ್ಲ ಹಾಳಾಗೋಗಿದೆ, ರೋಡ್ ಕೆಲಸ ಎಲ್ಲ ನಡೀತಾ ಇದೆ ಇಲ್ಲಿ. ಅದಕ್ಕೆ ತುಂಬ ಜೋರಾಗಂತೂ ಹೋಗೋಕ್ಕಾಗಲ್ಲ, ತುಂಬ ನಿಧಾನಕ್ಕೇ ಹೋಗಬೇಕು.
ಇದು ಕಾರ್ ಬಂತಲ್ಲ, ಚಲೋ ಇದ್ದು ಅನ್ಸ್ತೀವಿ ಹೋಟೆಲ್ ಕಾಮತ್ ರೆಸ್ಟೋರೆಂಟ್,
ದಾವಣಗೆರೆ
ದಾವಣಗೆರೆ ಹೆರಿಟೇಜ್ ಮಸ್ತ್ ಇದ್ದು ನೋಡು. ರಾಶಿ ಗಾಡ್ ಬಂದತ್ತು, ಎಷ್ಟು ಕಾರ್ ಬಂದ ನೋಡಿ ಇಲ್ಲಿ.
ಪಾನಿಪುರಿ. ನಾನ್ ಪಾನಿಪುರಿ. ನಾ ಎ ಸೆಕ್ಷನ್ ಸಿ ಸೆಕ್ಷನ್
ಇವಾಗ ಐದು ಗಂಟೆ ಸುಮಾರಿಗೆ ಸ್ನ್ಯಾಕ್ಸ್ ಏನಾದ್ರು ತಿನ್ನೋಣ ಅಂತ ಬಂದ್ವಿ. ನಾವಿಲ್ಲಿ ಬೇಲ್ಪುರಿ, ಪಾವ್ ಭಾಜಿ, ಬೋಂಡಾ ಸೂಪು, ದೋಸೆ ಎಲ್ಲ ತಗೊಂಡ್ವಿ. ಅತ್ತೆ ಮಸಾಲೆ ದೋಸೆ ತಗೊಂಡ್ರು, ನಾನು ಬೋಂಡಾ ಸೂಪ್ ತಗೊಂಡೆ. ಒಬ್ಬೊಬ್ಬರು ಒಂದೊಂದು ಥರ ತಗೊಂಡ್ವಿ, ಚೆನ್ನಾಗಿತ್ತು.
ಒನ್ ಟೀ ತಗೋ ಕುಡಿತೀನಿ.
ಬೋಂಡಾ ಸೂಪ್ ಚಲೋ ಇತ್ತಾ? ಹ್ಮ್ ಇಲ್ಲಿ ತಿಂಡಿ ತುಂಬಾನೇ ಚೆನ್ನಾಗಿತ್ತು. ನೀವು ಯಾರಾದ್ರೂ ಈ ಕಡೆ ಹೋಗೋರಾದ್ರೆ
ಲೈಟ್ ಹಾಕು.
ಹೌದಲ್ಲ,
ಈಗ
ತಿಂಡಿ ಚಲೋ ಇದ್ದಿತ್ತು ಅಲ್ದ?
ಹಾ.
ನಂಗೆ ಫಸ್ಟ್ ಟೈಮ್ ಬಂದದ್ದು ಇದು.
ಇದು
ಹಾ, ಬೇರೆ ಬೇರೆ ಹೋಗ್ತಿದ್ದ, ಇಲ್ಲಿ ಬಂದ್ ಅಲ್ಲಿ ಮತ್ತೊಂದು ದಾವಣಗೆರೆ ಇನ್ನೊಂದ್ ಕಡೆಗೆ ಹೋಗ್ತಿದ್ದ.
ಮತ್ತೆ ಎಲ್ಲಿ ಹೋಗ್ತಿದ್ವಿ ಯಾವಾಗ? ಮಸಾಲೆ ದೋಸೆ.
ಮಸಾಲೆ ದೋಸೆ ರಾಶಿ ಚಲೋ ಐತೆ, ಎಲ್ಲ ತಿಂಡಿ ಚಲೋ ಐತಿ.